Agni, forever on fire.
ಈಗಲಾದರೂ ಕಾಂಗ್ರೆಸ್ ಮೇಲಿನ ಆರೋಪ ಮಾಡೋದನ್ನ ಬಿಡಬೇಕು. ಮನುಷ್ಯ ಮಾನವೀಯತೆ ಇದ್ರೆ ಧರ್ಮದ ಮೇಲೆ ರಾಜಕಾರಣ ಮಾಡಬಾರ್ದು. ಕೊಪ್ಪಳ ಜಿಲ್ಲೆ ಕಾರಟಗಿಯಲ್ಲಿ ಸಚಿವ shivaraj ತಂಗಡಗಿ ವಾಗ್ದಾಳಿ ಮಾಡಿದ್ದಾರೆ. ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಹಣ ಹಂಚಿದ ಆರೋಪ. janardhan ರೆಡ್ಡಿ ಎಲ್ಲಿ ಕಾಲಿಡ್ತಾರೋ ಅಲ್ಲಿ ಸೋಲಾಗತ್ತೆ. ಯಾಕಂದ್ರೆ janardhan ರೆಡ್ಡಿ ಸುಳ್ಳಿನ ಸರದಾರ. shivaraj ತಂಗಡಗಿಗೆ ಸರ್ಕಾರ ಬೀಳೋ ಭಯ ಇಲ್ಲ. ಬಿಜೆಪಿ ಸರ್ಕಾರ ಶಾಸಕರ ಖರೀದಿ ಮಾಡೋಕೆ ಮುಂದಾಗಿದೆ. ಚುನಾವಣಾ ಫಲಿತಾಂಶ ಬಿಜೆಪಿಗೆ ಎಚ್ಚರಿಕೆ ನೀಡಿದೆ ಅಂತ ಈ ಸಂದರ್ಭದಲ್ಲಿ ಕಿಡಿಕಾರಿದ್ದಾರೆ.
ರೆಡ್ಡಿ ಅವರು ಎಲ್ಲಿ ಕಾಲಿಡ್ತಾರ, janardhan ರೆಡ್ಡಿ ಅವರು ಎಲ್ಲಿ ಜವಾಬ್ದಾರಿ ತಗೊಂತಾರ, ಜನ ಅವ್ರನ್ನ ಸೋಲಿಸ್ತಾರೆ. ಯಾಕಂದರೆ ಅವರು ಸುಳ್ಳಿನ ಸರದಾರರು. ಬಳ್ಳಾರಿ ಜಿಲ್ಲೆಯೊಳಗೆ ಏನು ಎಂಟ್ರಿ ಕೊಟ್ಟಗಳನ್ನೇ janardhan ರೆಡ್ಡಿ ಅವರು ಎಂಟ್ರಿ ಕೊಟ್ಟ ಮೇಲೆ ಏನು ಬಳ್ಳಾರಿನೇ ಕಿತ್ತಿ ಅತ್ತ ಒಗ್ದಂಗೆ ಮಾಡ್ತಿದ್ರು. ಸಾಧ್ಯ ಇಲ್ಲ. ಬಳ್ಳಾರಿ ಜನರು ಬುದ್ಧಿವಂತರಾಗಿದ್ದಾರೆ. ಈಗ ಮುಂದಿನ ದಿನ ನಮ್ಮ ಕೊಪ್ಪಳ ಜಿಲ್ಲಾದವರು ಬುದ್ಧಿವಂತರಾಗ್ತಾರೆ, ಆಗಿದ್ದಾರೆ, ಆಲ್ರೆಡಿ ಗೊತ್ತಾಗಿದೆ. ಸುಳ್ಳು ಎಷ್ಟು ಸುಳ್ಳು ಹೇಳ್ಬೇಕಾಯ್ತು. ಈಗ ನನ್ನ ಬಗ್ಗೆ ತಂಗಡಿಗೆ ಅವರಿಗೆ ಸರ್ಕಾರ ಬಿದ್ದೋಗುತ್ತೆ ಅನ್ನೋ ಟೆನ್ಷನ್ನು, shivaraj ತಂಗಡಗಿ ಸರ್ಕಾರ ಬಿದ್ದೋಗುತ್ತೆ ಅನ್ನೋ ಟೆನ್ಷನ್ ಒಟ್ಟೂ ಇಲ್ಲ. ಮತ್ತು ಸರ್ಕಾರ ರಚನೆ ಮಾಡೋ ಶಕ್ತಿ, ಕೆಪಾಸಿಟಿ BJP ಇಲ್ಲ. ನೀವು ಪ್ರಯತ್ನ ಮಾಡಕತ್ತೀರಿ, ಖರೀದಿ ಮಾಡಬೇಕು, ಶಾಸಕರನ್ನ ಖರೀದಿ ಮಾಡಬೇಕು, ಅವ್ರನ್ನ ಖರೀದಿ ಮಾಡಬೇಕು. ಆ ರೀತಿ ಖರೀದಿ ಮಾಡೋಂತಕ್ಕ ನೀವೆಲ್ಲ 100 ಕೋಟಿ 1000 ಕೋಟಿ ನೀವು ಎಲ್ಲೆಲ್ಲಿ ಗೆದ್ದಿರಿ, ಎಲ್ಲೆಲ್ಲೇ ಇದು ಮಾಡಿದ್ರಿ, ಎಲ್ಲವೂ ನೀವು ಮನಸಾರೆ 100ಕ್ಕೆ 100ರಷ್ಟು ಕರ್ನಾಟಕದೊಳಗೆ ಗೆದ್ದಿಲ್ಲ. janardhan ರೆಡ್ಡಿ ಅವರು ಎಲ್ಲಿ ಕಾಲಿಡ್ತಾರ, janardhan ರೆಡ್ಡಿ ಅವರು ಎಲ್ಲಿ ಜವಾಬ್ದಾರಿ ತಗೊಂತಾರ, ಜನ ಅವ್ರನ್ನ ಸೋಲ.